ಈ ನವರಾತ್ರಿ ಉತ್ಸವವನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಅಂದರೆ ಅವರವರ ಸಂಪ್ರದಾಯಕ್ಕೆ ಅನುಸಾರವಾಗಿ ಕುಟುಂಬದಲ್ಲಿ ಮನೆತನದಲ್ಲಿ ನಡೆದುಕೊಂಡು ಬಂದಂತಹ ರೀತಿಯಲ್ಲಿ ಮಾಡ್ತಾರೆ. ಅದು ಯಾವ ಯಾವ ಪ್ರಕಾರದಲ್ಲಿ ಮಾಡ್ತಾರೆ, ಹೇಗೆ ಮಾಡಬೇಕು ಅನ್ನತಕ್ಕಂಥದ್ದು ನಾವು ನೋಡೋಣ. ಈ ನವರಾತ್ರಿಯ ದಿವಸ ಪ್ರಥಮ ದಿವಸದಿಂದ ಘಟಸ್ಥಾಪನೆ, ಘಟ ಅಂದರೆ ಕಲಶ ಸ್ಥಾಪನೆಯನ್ನು ಮಾಡಿ ಆ ಮೂಲಕ ಅದನ್ನು ಆಚರಣೆ ಮಾಡತಕ್ಕಂಥದ್ದು ಒಂಬತ್ತು ದಿವಸ, ಇದು ಒಂದು ಕ್ರಮ. ಇನ್ನು ತ್ರಿಕಾಲ ಪೂಜೆ, ಪ್ರಾತಃ ಕಾಲದಲ್ಲಿ, ಮಾಧ್ಯಾಹ್ನಿಕ ಕಾಲದಲ್ಲಿ ಮತ್ತು ರಾತ್ರಿ ಕಾಲದಲ್ಲಿ ಪೂಜೆಯನ್ನು ಮಾಡತಕ್ಕಂಥದ್ದು ತ್ರಿಕಾಲ ಪೂಜೆಯ ರೂಪದಲ್ಲಿ ಮಾಡತಕ್ಕಂಥದ್ದು ಇನ್ನೊಂದು ಕ್ರಮ. ಜೊತೆಯಲ್ಲಿ ಈ ಗೊಂಬೆಗಳನ್ನು ಸ್ಥಾಪನೆಯನ್ನು ಮಾಡಿ ಆ ಮೂಲಕ ಈ ನಮ್ಮ ಪುರಾಣ ಇತಿಹಾಸಗಳನ್ನು ಅದರಲ್ಲಿ ಹೊರಹೊಮ್ಮಿಸಿ ಆ ಬೊಂಬೆಗಳಲ್ಲಿ ಅದಕ್ಕೆ ಪೂಜೆಯನ್ನು ಮಾಡಿ ಒಂಬತ್ತು ದಿವಸವೂ ಕೂಡ ಗೊಂಬೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡತಕ್ಕಂಥದ್ದು ದಸರಾ ಗೊಂಬೆ ಅಂತಲೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿರತದ್ದು. ಇದು ಕೂಡ ನವರಾತ್ರಿ ಆಚರಣೆಯಲ್ಲಿ ಬರುತ್ತೆ. ಅಂದರೆ ಮಹಾಭಾರತದ ಕತೆ, ಶ್ರೀರಾಮಾಯಣದ ಕತೆ, ಶ್ರೀಮದ್ ಭಾಗವತದ ಕತೆ, ದೇವಿ ಪುರಾಣ, ದೇವಿ ಮಹಾತ್ಮೆಗೆ ಸಂಬಂಧಪಟ್ಟಂತಹದ್ದನ್ನೆಲ್ಲ ಆ ಗೊಂಬೆಗಳ ರೂಪದಲ್ಲಿ ಜೋಡಿಸಿ ಅದಕ್ಕೆ ಪೂಜೆಯನ್ನು ಮಾಡಿ ಸುವಾಸಿನಿ ಕುಮಾರಿ ಕುಮಾರಿ ಪೂಜೆಯನ್ನು ಮಾಡತಕ್ಕಂತಹ ದಸರಾ ಗೊಂಬೆ ಅಂತಲೇ ಹೇಳ್ತಾರೆ. ಇದು ಒಂದು ಕ್ರಮದಲ್ಲಿರತಕ್ಕಂಥದ್ದು. ಇನ್ನು ವಿಷಯ ವೇದ ಪಾರಾಯಣವನ್ನು ಮಾಡತಕ್ಕಂಥದ್ದು, ಚತುರ್ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಪಾರಾಯಣವನ್ನು ಮಾಡಬಹುದು ನವರಾತ್ರಿಯಲ್ಲಿ. ಇನ್ನು ರಾಮಾಯಣ ಪಾರಾಯಣಕ್ಕೂ ಕೂಡ, ಏಕೆಂದರೆ ಶ್ರೀ ಶಾ ಶ್ರೀಕೃಷ್ಣ ಲಲಿ ಶ್ಯಾಮಲಾದೇವಿ ಶ್ರೀರಾಮೋ ಲಲಿತಾಂಬಿಕಾ ಅಂತ ಹೇಳಿ ಹೇಳುತ್ತೆ. ಅಂದರೆ ರಾಮಾಯಣ ನೀವು ವಸಂತ ನವರಾತ್ರಿಯಲ್ಲಿ ಕೂಡ ರಾಮಾಯಣ ಪಾರಾಯಣವನ್ನು ಮಾಡ್ತಾರೆ. ಹಾಗೆ ಶನ್ನವರಾತ್ರಿಯಲ್ಲಿಯೂ ಕೂಡ, ಈ ಶರದೃತುವಿನ ಶನ್ನವರಾತ್ರಿಯಲ್ಲೂ ಕೂಡ ರಾಮಾಯಣ ಪಾರಾಯಣವನ್ನು ಮಾಡಿ ಆ ಮೂಲಕ ಒಂಬತ್ತು ದಿವಸ ಪಾರಾಯಣ ಮಾಡಿ ವಿಜಯದಶಮಿಯ ದಿವಸ ರಾಮ ಪಟ್ಟಾಭಿಷೇಕವನ್ನು ಮಾಡತಕ್ಕಂತಹ ಕ್ರಮವೂ ಇರುತ್ತೆ. ಇದು ಕೂಡ ಯಾವುದೇ ದೇವರಲ್ಲಿ ನಮಗೆ ಬ್ರಹ್ಮತ್ವವನ್ನು ನಾವು ನೋಡುವುದರಿಂದ ವ್ಯತ್ಯಾಸ ಅನ್ನತಕ್ಕಂಥದ್ದು ಇಲ್ಲ. ಶ್ರೀರಾಮನ ಒಂದೇ, ನಮಗೆ ಲಲಿತಾಂಬಿಕೆಯು ಕೂಡ ಒಂದೇ ಆಗಿರುವುದರಿಂದ ರಾಮಾಯಣ ಪಾರಾಯಣವನ್ನು ಕೂಡ ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಕ್ರಮವೂ ಕೂಡ ಈ ಶನ್ನವರಾತ್ರಿಯಲ್ಲಿ ಇರುತ್ತೆ. ಇನ್ನು ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಮಾಡತಕ್ಕಂಥದ್ದು, ಏಕೋತ್ತರ ವೃದ್ಧಿ ಅಂತ ಹೇಳಿ ಹೇಳ್ತಾರೆ. ಲಕ್ಷ್ಮೀನಾರಾಯಣ ಇರಬಹುದು ಅಥವಾ ಸಪ್ತಶತಿ ಪಾರಾಯಣ, ಅದು ಆಮೇಲೆ ಹೇಳ್ತೀನಿ. ಲಕ್ಷ್ಮೀನಾರಾಯಣ ಹೃದಯನೂ ಕೂಡ ಒಂದೊಂದು ದಿವಸಕ್ಕೂ ಕೂಡ ಒಂದೊಂದರಂತೆ ಹೆಚ್ಚಿಸಿಕೊಂಡು ಹೋಗಿ ಒಂಬತ್ತು ದಿವಸವೂ ಕೂಡ ನಾವು ಅದರ ಒಂದು ಪಾರಾಯಣವನ್ನು ಮಾಡುವುದರಿಂದ ಲಕ್ಷ್ಮಿಯ ಅನುಗ್ರಹ ಅನ್ನತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ ಅನ್ನತಕ್ಕ ಶಾಸ್ತ್ರದಲ್ಲಿದೆ. ಆದ್ದರಿಂದ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಈ ಒಂಬತ್ತು ದಿವಸ ಮಾಡತಕ್ಕಂಥದ್ದಿರುತ್ತೆ. ಜೊತೆಯಲ್ಲಿ ಪೂಜೆ, ಭಜನೆ, ಜಪವನ್ನು ಮಾಡತಕ್ಕಂಥದ್ದಿರ್ಬೋದು. ಇನ್ನು ವಿಶೇಷವಾಗಿ ಉಪವಾಸ, ಉಪವಾಸ ನಮ್ಮ ಸ್ವತಃ ಪ್ರಧಾನಮಂತ್ರಿಗಳೇ ಮಾಡ್ತಾರೆ. ಯಥಾ ರಾಜ ತಥ ತಥಾ ಪ್ರಜಾ ಅಂತ ಹೇಳಿ ಹೇಳ್ತಾರೆ. ಪ್ರಜೆಗಳು ಹಾಗೆ. ಈ ನವರಾತ್ರಿ ಉತ್ಸವವನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಅಂದರೆ ಅವರವರ ಸಂಪ್ರದಾಯಕ್ಕೆ ಅನುಸಾರವಾಗಿ ಕುಟುಂಬದಲ್ಲಿ ಮನೆತನದಲ್ಲಿ ನಡೆದುಕೊಂಡು ಬಂದಂತಹ ರೀತಿಯಲ್ಲಿ ಮಾಡ್ತಾರೆ. ಅದು ಯಾವ ಯಾವ ಪ್ರಕಾರದಲ್ಲಿ ಮಾಡ್ತಾರೆ, ಹೇಗೆ ಮಾಡಬೇಕು ಅನ್ನತಕ್ಕಂಥದ್ದು ನಾವು ನೋಡೋಣ. ಈ ನವರಾತ್ರಿಯ ದಿವಸ ಪ್ರಥಮ ದಿವಸದಿಂದ ಘಟಸ್ಥಾಪನೆ, ಘಟ ಅಂದರೆ ಕಲಶ ಸ್ಥಾಪನೆಯನ್ನು ಮಾಡಿ ಆ ಮೂಲಕ ಅದನ್ನು ಆಚರಣೆ ಮಾಡತಕ್ಕಂಥದ್ದು ಒಂಬತ್ತು ದಿವಸ, ಇದು ಒಂದು ಕ್ರಮ. ಇನ್ನು ತ್ರಿಕಾಲ ಪೂಜೆ, ಪ್ರಾತಃ ಕಾಲದಲ್ಲಿ, ಮಾಧ್ಯಾಹ್ನಿಕ ಕಾಲದಲ್ಲಿ ಮತ್ತು ರಾತ್ರಿ ಕಾಲದಲ್ಲಿ ಪೂಜೆಯನ್ನು ಮಾಡತಕ್ಕಂಥದ್ದು ತ್ರಿಕಾಲ ಪೂಜೆಯ ರೂಪದಲ್ಲಿ ಮಾಡತಕ್ಕಂಥದ್ದು ಇನ್ನೊಂದು ಕ್ರಮ. ಜೊತೆಯಲ್ಲಿ ಈ ಗೊಂಬೆಗಳನ್ನು ಸ್ಥಾಪನೆಯನ್ನು ಮಾಡಿ ಆ ಮೂಲಕ ಈ ನಮ್ಮ ಪುರಾಣ ಇತಿಹಾಸಗಳನ್ನು ಅದರಲ್ಲಿ ಹೊರಹೊಮ್ಮಿಸಿ ಆ ಬೊಂಬೆಗಳಲ್ಲಿ ಅದಕ್ಕೆ ಪೂಜೆಯನ್ನು ಮಾಡಿ ಒಂಬತ್ತು ದಿವಸವೂ ಕೂಡ ಗೊಂಬೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡತಕ್ಕಂಥದ್ದು ದಸರಾ ಗೊಂಬೆ ಅಂತಲೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿರತದ್ದು. ಇದು ಕೂಡ ನವರಾತ್ರಿ ಆಚರಣೆಯಲ್ಲಿ ಬರುತ್ತೆ. ಅಂದರೆ ಮಹಾಭಾರತದ ಕತೆ, ಶ್ರೀರಾಮಾಯಣದ ಕತೆ, ಶ್ರೀಮದ್ ಭಾಗವತದ ಕತೆ, ದೇವಿ ಪುರಾಣ, ದೇವಿ ಮಹಾತ್ಮೆಗೆ ಸಂಬಂಧಪಟ್ಟಂತಹದ್ದನ್ನೆಲ್ಲ ಆ ಗೊಂಬೆಗಳ ರೂಪದಲ್ಲಿ ಜೋಡಿಸಿ ಅದಕ್ಕೆ ಪೂಜೆಯನ್ನು ಮಾಡಿ ಸುವಾಸಿನಿ ಕುಮಾರಿ ಕುಮಾರಿ ಪೂಜೆಯನ್ನು ಮಾಡತಕ್ಕಂತಹ ದಸರಾ ಗೊಂಬೆ ಅಂತಲೇ ಹೇಳ್ತಾರೆ. ಇದು ಒಂದು ಕ್ರಮದಲ್ಲಿ ಇರತಕ್ಕಂಥದ್ದು. ಇನ್ನು ವಿಷಯ ವೇದ ಪಾರಾಯಣವನ್ನು ಮಾಡತಕ್ಕಂಥದ್ದು, ಚತುರ್ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಪಾರಾಯಣವನ್ನು ಮಾಡಬಹುದು ನವರಾತ್ರಿಯಲ್ಲಿ. ಇನ್ನು ರಾಮಾಯಣ ಪಾರಾಯಣಕ್ಕೂ ಕೂಡ, ಏಕೆಂದರೆ ಶ್ರೀಕೃ ಶಾ ಶ್ರೀಕೃಷ್ಣ ಲಲಿ ಶ್ಯಾಮಲಾದೇವಿ ಶ್ರೀರಾಮೋ ಲಲಿತಾಂಬಿಕಾ ಅಂತ ಹೇಳಿ ಹೇಳುತ್ತೆ. ಅಂದರೆ ರಾಮಾಯಣ ನೀವು ವಸಂತ ನವರಾತ್ರಿಯಲ್ಲಿ ಕೂಡ ರಾಮಾಯಣ ಪಾರಾಯಣವನ್ನು ಮಾಡ್ತಾರೆ. ಹಾಗೆ ಶನ್ನವರಾತ್ರಿಯಲ್ಲಿಯೂ ಕೂಡ, ಈ ಶರದೃತುವಿನ ಶನ್ನವರಾತ್ರಿಯಲ್ಲೂ ಕೂಡ ರಾಮಾಯಣ ಪಾರಾಯಣವನ್ನು ಮಾಡಿ ಆ ಮೂಲಕ ಒಂಬತ್ತು ದಿವಸ ಪಾರಾಯಣ ಮಾಡಿ ವಿಜಯದಶಮಿಯ ದಿವಸ ರಾಮ ಪಟ್ಟಾಭಿಷೇಕವನ್ನು ಮಾಡತಕ್ಕಂತಹ ಕ್ರಮವೂ ಇರುತ್ತೆ. ಇದು ಕೂಡ ಯಾವುದೇ ದೇವರಲ್ಲಿ ನಮಗೆ ಬ್ರಹ್ಮತ್ವವನ್ನು ನಾವು ನೋಡುವುದರಿಂದ ವ್ಯತ್ಯಾಸ ಅನ್ನತಕ್ಕಂಥದ್ದು ಇಲ್ಲ. ಶ್ರೀರಾಮನ ಒಂದೇ, ನಮಗೆ ಲಲಿತಾಂಬಿಕೆಯು ಕೂಡ ಒಂದೇ ಆಗಿರುವುದರಿಂದ ರಾಮಾಯಣ ಪಾರಾಯಣವನ್ನು ಕೂಡ ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಕ್ರಮವೂ ಕೂಡ ಈ ಶನ್ನವರಾತ್ರಿಯಲ್ಲಿ ಇರುತ್ತೆ. ಇನ್ನು ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಮಾಡತಕ್ಕಂಥದ್ದು, ಏಕೋತ್ತರ ವೃದ್ಧಿ ಅಂತ ಹೇಳಿ ಹೇಳ್ತಾರೆ. ಲಕ್ಷ್ಮೀನಾರಾಯಣ ಇರ್ಬೋದು ಅಥವಾ ಸಪ್ತಶತಿ ಪಾರಾಯಣ, ಅದು ಆಮೇಲೆ ಹೇಳ್ತೀನಿ. ಲಕ್ಷ್ಮೀನಾರಾಯಣ ಹೃದಯನೂ ಕೂಡ ಒಂದೊಂದು ದಿವಸಕ್ಕೂ ಕೂಡ ಒಂದೊಂದರಂತೆ ಹೆಚ್ಚಿಸಿಕೊಂಡು ಹೋಗಿ ಒಂಬತ್ತು ದಿವಸವೂ ಕೂಡ ನಾವು ಅದರ ಒಂದು ಪಾರಾಯಣವನ್ನು ಮಾಡುವುದರಿಂದ ಲಕ್ಷ್ಮಿಯ ಅನುಗ್ರಹ ಅನ್ನತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ ಅನ್ನೋದಂಗೆ ಶಾಸ್ತ್ರದಲ್ಲಿದೆ. ಆದ್ದರಿಂದ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಈ ಒಂಬತ್ತು ದಿವಸ ಮಾಡತಕ್ಕಂಥದ್ದಿರುತ್ತೆ. ಜೊತೆಯಲ್ಲಿ ಪೂಜೆ, ಭಜನೆ, ಜಪವನ್ನು ಮಾಡತಕ್ಕಂಥದ್ದಿರ್ಬೋದು. ಇನ್ನು ವಿಶೇಷವಾಗಿ ಉಪವಾಸ. ಉಪವಾಸ ನಮ್ಮ ಸ್ವತಃ ಪ್ರಧಾನಮಂತ್ರಿಗಳೇ ಮಾಡ್ತಾರೆ. ಯಥಾ ರಾಜ ತಥ ತಥಾ ಪ್ರಜಾ ಅಂತ ಹೇಳಿ ಹೇಳ್ತಾರೆ. ಪ್ರಜೆಗಳು ಹಾಗೆ ನಮ್ಮ ರಾಜನಂತೆ ನಾವು ಇರಬೇಕಾಗತ್ತೆ. ಉಪವಾಸಕ್ಕೂ ಕೂಡ ನವರಾತ್ರಿಯಲ್ಲಿ ವಿಶೇಷವಾದಂತಹ ಮಹತ್ವ ಅನ್ನತಕ್ಕಂಥದ್ದಿದೆ. ಆ ಉಪವಾಸದಲ್ಲಿ ಮೂರು ವಿಧ ಇದೆ. ಉಪವಾಸ ಹೇಗೆ ನವರಾತ್ರಿಯಲ್ಲಿ ಮಾಡಬೇಕು ಅಂದರೆ, ಒಂದು ಉಪವಾಸ ಕಟ್ಟುನಿಟ್ಟು ಉಪವಾಸ ಒಂದು, ಇನ್ನೊಂದು ನಕ್ತ, ಇನ್ನೊಂದು ಏಕಭುಕ್ತ ಅಂತೇಳಿ ಮೂರು ವಿಧವಾಗಿ ಉಪವಾಸವನ್ನು ಮಾಡಿ ಕೊನೆಯದಾಗಿ ಅಂದರೆ ವಿಜಯದಶಮಿ ದಿವಸ ಅಂತ್ಯದಲ್ಲಿ ಪಾರಣೆಯನ್ನು ಮಾಡಬೇಕು ಅನ್ನತಕ್ಕಂಥದ್ದನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಂದರೆ ಉಪವಾಸ ಅಂದರೆ ನಿರಾಹಾರವಾಗಿ ಯಾವುದನ್ನೂ ತೆಗೆದುಕೊಳ್ಳದೆ ಒಂಬತ್ತು ದಿವಸ ಕೇವಲ ದ್ರವ ಪದಾರ್ಥವನ್ನು ತೆಗೆದುಕೊಂಡು ಇರತಕ್ಕಂಥವ್ರದ್ದು ಒಂದು ಕ್ರಮ. ಅದು ಆಗದೇ ಇದ್ದರೆ ಹಾಲು, ಹಣ್ಣು ಈ ರೀತಿಯಾಗಿ ಯಾವುದೋ ಒಂದು ದ್ರವ ಪದಾರ್ಥ, ಹಣ್ಣು, ಹಾಲನ್ನು ತೆಗೆದುಕೊಂಡು ಉಪವಾಸವನ್ನು ಅವರ ಯಥಾಶಕ್ತಿಯಾಗಿ ಮಾಡತಕ್ಕಂಥದ್ದು ಒಂದು ಕ್ರಮ. ಇನ್ನೊಂದು ಏಕಭುಕ್ತ. ಏಕಭುಕ್ತ ಅಂದರೆ ಮಧ್ಯಾಹ್ನದಲ್ಲಿ ಊಟವನ್ನು ಮಾಡಿ ಸಾಯಂಕಾಲದಲ್ಲಿ ಲಘು ಉಪಹಾರವನ್ನು ತೆಗೆದುಕೊಳ್ಳತಕ್ಕಂಥ ಏಕಭುಕ್ತ ಉಪವಾಸ ಅಂತೇಳಿ ಹೇಳ್ತಾರೆ. ಇನ್ನು ನಕ್ತ. ನಕ್ತ ಅಂದರೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಅಥವಾ ತ್ರಿಕಾಲ ಪೂಜೆ ಅನ್ನತಕ್ಕಂಥದ್ದು ನವರಾತ್ರಿಯಲ್ಲಿ ಕೆಲವರು ಮಾಡ್ತಾರೆ. ಆ ಮೂರು ಪೂಜೆಯು ತ್ರಿಕಾಲದ ಪೂಜೆಯ ಮುಗಿದ ನಂತರದಲ್ಲಿ ನಕ್ತ ಅಂದರೆ ರಾತ್ರಿ ಕಾಲದಲ್ಲಿ ಪೂಜೆ ಎಲ್ಲ ಮುಗಿದ ನಂತರ ಭೋಜನ ಅಂದರೆ ಊಟವನ್ನು ಸ್ವೀಕರಿಸ್ತಕ್ಕಂಥದ್ದೇನಿದೆ ಇದಕ್ಕೆ ನಕ್ತ ಅಂತ ಹೇಳಿ ಹೇಳ್ತಾರೆ. ಹೀಗೆ ನವರಾತ್ರಿಯಲ್ಲಿ ಮಾಡತಕ್ಕಂತಹ ಉಪವಾಸದ ಮೂರು ವಿಧವಾದಂತಹ ಬಗೆಗಳು ಅವರವರ ಯಥಾಶಕ್ತಿ ದೈಹಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರು ಇದನ್ನು ಮಾಡಿಕೊಂಡ್ರೆ ಅದು ಕೂಡ ನವರಾತ್ರಿಯಲ್ಲಿ ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ವ್ರತದ ಪೂಜೆಯ ಫಲವನ್ನು ಕೊಡುತ್ತೆ. ಏನು ಮಾಡಲಿಕ್ಕಾಗದೇ ಇದ್ದರೆ ಮಿತ ಆಹಾರವನ್ನು ತೆಗೆದುಕೊಂಡು ಆ ಭಗವಂತನನ್ನು ಅಥವಾ ಆ ಅಮ್ಮನವರನ್ನು ನಾವು ಪ್ರಾರ್ಥನೆ ಸ್ತೋತ್ರದ ಮುಖೇನ ಪ್ರತಿನಿತ್ಯವೂ ಕೂಡ ಪಾರಾಯಣವನ್ನು ಲಲಿತಾ ಸಹಸ್ರದ ಸಹಸ್ರನಾಮದ ಮುಖೇನ ಅಥವಾ ಕನಕಧಾರ ಸ್ತೋತ್ರದ ಮುಖೇನ, ದುರ್ಗಾ ಸಪ್ತಶತಿ ಪಾರಾಯಣ ಮಾಡುವ ಮುಖೇನ ಆ ಸ್ತೋತ್ರವನ್ನು ಮಾಡಿದರೆ ಮಾನಸಿಕವಾಗಿ ನವರಾತ್ರಿಯನ್ನು ಮಾಡಿದಷ್ಟೇ ಫಲ ಅನ್ನತಕ್ಕಂಥದ್ದು ಸಿಗುತ್ತೆ, ದೇವಿಯ ಅನುಗ್ರಹವು ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಹೇಳಬಹುದು. ಇನ್ನು ವಿಶೇಷವಾಗಿ ಈ ಶನ್ನವರಾತ್ರಿಯಲ್ಲಿ ಈ ಚಂಡೀ ಪಾರಾಯಣ ಅಥವಾ ಸಪ್ತಶತಿ ಪಾರಾಯಣಕ್ಕೆ ವಿಶೇಷವಾದಂತಹ ಮಹತ್ವ ಅನ್ನತಕ್ಕಂಥದ್ದು ಇದೆ. ಅಂದರೆ ಈ ಒಂಬತ್ತು ದಿವಸ ನವರಾತ್ರಿಯಲ್ಲಿ ಆ ಸಪ್ತಶತಿ ಪಾರಾಯಣ, ಸಪ್ತಶತಿ ಅಂದರೆ ಏಳುನೂರು ಅಂತ, ಏಳುನೂರು ಶ್ಲೋಕ ಶ್ಲೋಕಗಳಿಂದ ಒಳಗೊಂಡಿರತಕ್ಕಂತಹ ಒಂದು ವಿಶೇಷವಾದಂತಹ ಪಾರಾಯಣ ಸ್ತೋತ್ರ ಪಾರಾಯಣ ಯೋಗ್ಯವಾದಂತಹ ಗ್ರಂಥ ಅಂತಂದರೆ ಅದು ದೇವಿ ಮಹಾತ್ಮೆ. ಮಾರ್ಕಂಡೇಯ ಪುರಾಣದಲ್ಲಿ ಅಂತರ್ಗತವಾಗಿರತಕ್ಕಂತಹ ಆಯ್ದ ಶ್ಲೋಕಗಳನ್ನು ಕೊಟ್ಟಿರತಕ್ಕಂತಹ ಏಳ್ನೂರು ಶ್ಲೋಕ ಶ್ಲೋಕಗಳು ಇರತಕ್ಕಂಥದ್ದಕ್ಕೆ ಸಪ್ತಶತಿ ಅಂತೇಳಿ ಹೇಳ್ತಾರೆ. ಇದಕ್ಕೆ ಚಂಡೀ ಪಾರಾಯಣ ಅಥವಾ ಚಂಡೀ ಪಾಠ ಹೀಗೆ ವಿಭಿನ್ನವಾದಂಥ ಹೆಸರಿಂದ ಕರೀತಾರೆ. ಅಂದರೆ ದೇವಿಯ ಒಂದು ಮಹಾತ್ಮೆಯನ್ನು ಸಾರ್ತಕ್ಕಂತಹ ಈ ಸಪ್ತಶತಿ ಪಾರಾಯಣವನ್ನು ಒಂಬತ್ತು ದಿವಸವೂ ಕೂಡ ಅಂದರೆ ಎಂಟು ದಿವಸವೂ ಮಾಡಿ ಒಂಬತ್ತನೇ ದಿವಸ ಒಂಬತ್ತನೇ ದಿವಸ ಹೋಮವನ್ನು ಹವನವನ್ನು ಆಚರಿಸಿಕೊಳ್ಳತಕ್ಕಂಥದ್ದೇನಿದೆ ಇದು ನವರಾತ್ರಿಯ ಒಂದು ವಿಶೇಷವಾದಂತಹ ಕಲ್ಪ ಅಂತೇಳಿ ಹೇಳ್ಬೋದು. ಅಂದರೆ ಇಲ್ಲೇ ವಿಶೇಷವಾಗಿ ಒಂದು ಉತ್ಕೃಷ್ಟವಾಗಿರತಕ್ಕಂತಹ ಫಲವನ್ನು ಕೊಡುತ್ತೆ. ದೇವಿ ಮಹಾತ್ಮೆಯಲ್ಲಿ ಏನು ಹೇಳ್ತಾರೆ ಅದೆಲ್ಲವನ್ನು ನಾವು ನೋಡೋಣ. ದೇವಿ ಮಹಾತ್ಮೆಯಲ್ಲಿ ಒಂದು ಮೂರು ಏಳು ಹದಿಮೂರು ಅಧ್ಯಾಯಗಳಿದೆ. ಅದರಲ್ಲಿ ಪ್ರಥಮ ಚರಿತ್ರೆ, ಮಧ್ಯಮ ಚರಿತ್ರೆ ಮತ್ತು ಉತ್ತಮ ಚರಿತ್ರೆ ಅನ್ನತಕ್ಕಂಥದ್ದಿರುತ್ತೆ. ಪ್ರಥಮ ಚರಿತ್ರೆ ಹೀಗೆ ನಮ್ಮ ರಾಗ ಅರಿಷಡ್ವರ್ಗಗಳು ಏನಿದೆ ಅದನ್ನು ಪ್ರತಿನಿಧಿಸ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯರಲ್ಲಿಯೂ ಕೂಡ ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯ ಈ ರೀತಿಯಾದಂತಹ ಆರು ಆರು ವಿಧವಾದಂತಹ ಶತ್ರುಗಳು ಇರುತ್ತೆ. ಅಂತಹ ಶತ್ರುಗಳಿಂದಲೇ ಅಂದರೆ ಅರಿಷಡ್ಭಗ ಅರಿಷಡ್ವರ್ಗಗಳಿಂದಲೇ ಪ್ರತಿಯೊಬ್ಬ ಮನುಷ್ಯನು ಕೂಡ ಅವನತಿಯನ್ನು ಹೊಂದತಕ್ಕಂದು ಯಾವುದೋ ಒಂದಲ್ಲ ಒಂದು ವಿಧವಾಗಿ ಕೆಲವರಿಗೆ ಕಾಮ, ಕೆಲವರಿಗೆ ಸಿಟ್ಟು, ಕ್ರೋಧ, ಮೋಹ, ಮದ, ಮಾತ್ಸರ್ಯ ಈ ರೀತಿಯಾದಂತಹದ್ದು ಇದರಿಂದ ಕಾರಣದಿಂದಲೇ ಅವನತಿ ಆಗ್ತಾ ಇರುತ್ತೆ. ಇದನ್ನೆಲ್ಲ ನಾವು ಇದೇ ನವರಾತ್ರಿ ಇನ್ನೊಂದು ಇದರಲ್ಲಿ ವಿಶೇಷವಾದಂತಹದ್ದು ವಿಷಯ ಇದೆ. ನವರಾತ್ರಿ ಅಂತ ಹೇಳಿ ಹೇಳ್ತೀವಿ. ನವ ಅಂದರೆ ಒಂಬತ್ತು, ರಾತ್ರಿ ಅಂತಂದರೆ ರಾತ್ರಿ. ರಾತ್ರಿ ಏನು ರಾತ್ರಿಯಲ್ಲೇ ಪೂಜೆ ಮಾಡಬೇಕು ಅಂತ ಹೇಳಿ ಅರ್ಥ ಅಲ್ಲ. ಆಶ್ವಯುಜ ಮಾಸದಲ್ಲಿ ರಾತ್ರಿಗೆ ಇನ್ನೊಂದು ಅರ್ಥ ಏನು ಅಂದರೆ ಅಂಧಕಾರ ಅಂತ ಹೇಳಿ. ಅಂಧಕಾರ ಅಂದರೆ ಕತ್ತಲು. ಆ ಕತ್ತಲನ್ನು ಕಳೆದುಕೊಂಡು ಆ ಮೂಲಕ ಜ್ಞಾನ ದೀವಿಗೆಯನ್ನು, ಜ್ಞಾನದ ಬೆಳಕನ್ನು ತೆಗೆದುಕೊಳ್ಳುತ್ತಕ್ಕೆ ಇರತಕ್ಕಂತಹ ವಿಶೇಷವಾದಂತಹ ಪರ್ವಕಾಲ ಅಂತಂದರೆ ಅದು ಈ ಆಶ್ವಯುಜ ಮಾಸದಲ್ಲಿ ಬರತಕ್ಕಂತಹ ನವರಾತ್ರಿಗಳು. ಆದ್ದರಿಂದ ಈ ಮನುಷ್ಯರಾಗಿರತಕ್ಕಂಥವ್ರು ಇದನ್ನು ನಾವು ಸದುಪಯೋಗ ಪಡಿಸಿಕೊಳ್ಳತಕ್ಕಂಥದ್ದೇ ನಮ್ಮ ಪ್ರಮುಖವಾದಂತಹ ಗುರಿಯಾಗಿರುವುದರಿಂದ ಋಷಿಮುನಿಗಳು ಇದನ್ನು ಕಂಡುಕೊಂಡು ಈ ಸಮಯದಲ್ಲಿ ಆ ರಾತ್ರಿ ಸಮಯ ಅಂದರೆ ಕತ್ತಲಲ್ಲಿರ್ತಕ್ಕಂತಹ ಮನುಷ್ಯನ ಜೀವನವು ಬೆಳಕಿಗೆ ಯಾವ ರೀತಿಯಾಗಿ ಬರುತ್ತೆ, ಅದು ಬರಬೇಕಾದ್ರೆ ಏನು ಮಾಡಬೇಕು ಅನ್ನತಕ್ಕಂಥದ್ದು, ಆ ಸಮಯ ಯಾವುದು ಅಂತ ತಿಳಿದುಕೊಂಡು ಅಂತಹದಕ್ಕೆ ವಸಂತ ನವರಾತ್ರಿ, ಶನ್ನವರಾತ್ರಿ, ಶ್ಯಾಮಲಾ ನವರಾತ್ರಿ, ವಾರಾಹ ನವರಾತ್ರಿ ಹೀಗೆ ಒಂದು ರಾತ್ರಿಯ ಸಮಯ ಅಂದರೆ ಅಂಧಕಾರವನ್ನು ಕಳೆದು ಆ ಮೂಲಕ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗುವುದಕ್ಕೆ ಇರುವುದಕ್ಕೆ ಒಂದು ಸುವರ್ಣಾವಕಾಶ ಅಂತೇಳಿ ಹೇಳ್ಬೋದು. ಅದರಿಂದ ಈ ನವರಾತ್ರಿಗೆ ಅಷ್ಟೊಂದು ಮಹತ್ವ ಇದೆ. ಅದಕ್ಕೆ ರಾತ್ರಿ ರಾತ್ರಿ ಅಂತ ಹೇಳಿ ಹೇಳ್ತಕ್ಕಂಥದ್ದು. ದೇವಿ ಅಂದರೆ ದೇವಿ ಜ್ಞಾನ ಸ್ವರೂಪಳು. ದೇವಿಯ ಒಂದು ಜ್ಞಾ ಅನುಗ್ರಹ ಆದರೆ ಅವರು ಕತ್ತಲೆ ಅವರಿಗೆ ಸಹಜವಾಗಿ ಕಳೆದೋಗುತ್ತೆ, ಜ್ಞಾನ ಅನ್ನತಕ್ಕಂಥದ್ದು ಉಂಟಾಗುತ್ತೆ. ಅಜ್ಞಾನ ಅವಿದ್ಯೆಯಿಂದ ಹೊರಬಂದು ವಿದ್ಯೆಯ ಅಮೃತಮಶ್ನುತೆ ಅಂತ ಹೇಳಿ ಹೇಳ್ತಾರೆ. ವಿದ್ಯೆಯಿಂದ ಅಮೃತತ್ವ ಅನ್ನತಕ್ಕಂಥದ್ದು ಬರುತ್ತೆ ಅಂತ. ಅಂತಹ ವಿದ್ಯೆಯ ಅನುಗ್ರಹ ಆಗಬೇಕಾದರೆ ಸರಸ್ವತಿಯ ಒಂದು ಉಪಾಸನೆಯನ್ನು, ಪೂಜೆಯನ್ನು ನಾವು ಬ ಮಾಡಬೇಕಾಗುತ್ತೆ. ಇದೇ ಒಂದು ನವರಾತ್ರಿಯ ಪ್ರಮುಖವಾಗಿರತಕ್ಕಂತಹ ಉದ್ದೇಶ ಅಂತೇಳಿ ಹೇಳ್ಬೋದು.
ಈ ನವರಾತ್ರಿ ಉತ್ಸವವನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಅಂದರೆ ಅವರವರ ಸಂಪ್ರದಾಯಕ್ಕೆ ಅನುಸಾರವಾಗಿ ಕುಟುಂಬದಲ್ಲಿ ಮನೆತನದಲ್ಲಿ ನಡೆದುಕೊಂಡು ಬಂದಂತಹ ರೀತಿಯಲ್ಲಿ ಮಾಡ್ತಾರೆ. ಅದು ಯಾವ ಯಾವ ಪ್ರಕಾರದಲ್ಲಿ ಮಾಡ್ತಾರೆ, ಹೇಗೆ ಮಾಡಬೇಕು ಅನ್ನತಕ್ಕಂಥದ್ದು ನಾವು ನೋಡೋಣ. ಈ ನವರಾತ್ರಿಯ ದಿವಸ ಪ್ರಥಮ ದಿವಸದಿಂದ ಘಟಸ್ಥಾಪನೆ, ಘಟ ಅಂದರೆ ಕಲಶ ಸ್ಥಾಪನೆಯನ್ನು ಮಾಡಿ ಆ ಮೂಲಕ ಅದನ್ನು ಆಚರಣೆ ಮಾಡತಕ್ಕಂಥದ್ದು ಒಂಬತ್ತು ದಿವಸ, ಇದು ಒಂದು ಕ್ರಮ. ಇನ್ನು ತ್ರಿಕಾಲ ಪೂಜೆ, ಪ್ರಾತಃ ಕಾಲದಲ್ಲಿ, ಮಾಧ್ಯಾಹ್ನಿಕ ಕಾಲದಲ್ಲಿ ಮತ್ತು ರಾತ್ರಿ ಕಾಲದಲ್ಲಿ ಪೂಜೆಯನ್ನು ಮಾಡತಕ್ಕಂಥದ್ದು ತ್ರಿಕಾಲ ಪೂಜೆಯ ರೂಪದಲ್ಲಿ ಮಾಡತಕ್ಕಂಥದ್ದು ಇನ್ನೊಂದು ಕ್ರಮ. ಜೊತೆಯಲ್ಲಿ ಈ ಗೊಂಬೆಗಳನ್ನು ಸ್ಥಾಪನೆಯನ್ನು ಮಾಡಿ ಆ ಮೂಲಕ ಈ ನಮ್ಮ ಪುರಾಣ ಇತಿಹಾಸಗಳನ್ನು ಅದರಲ್ಲಿ ಹೊರಹೊಮ್ಮಿಸಿ ಆ ಬೊಂಬೆಗಳಲ್ಲಿ ಅದಕ್ಕೆ ಪೂಜೆಯನ್ನು ಮಾಡಿ ಒಂಬತ್ತು ದಿವಸವೂ ಕೂಡ ಗೊಂಬೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡತಕ್ಕಂಥದ್ದು ದಸರಾ ಗೊಂಬೆ ಅಂತಲೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿರತದ್ದು. ಇದು ಕೂಡ ನವರಾತ್ರಿ ಆಚರಣೆಯಲ್ಲಿ ಬರುತ್ತೆ. ಅಂದರೆ ಮಹಾಭಾರತದ ಕತೆ, ಶ್ರೀರಾಮಾಯಣದ ಕತೆ, ಶ್ರೀಮದ್ ಭಾಗವತದ ಕತೆ, ದೇವಿ ಪುರಾಣ, ದೇವಿ ಮಹಾತ್ಮೆಗೆ ಸಂಬಂಧಪಟ್ಟಂತಹದ್ದನ್ನೆಲ್ಲ ಆ ಗೊಂಬೆಗಳ ರೂಪದಲ್ಲಿ ಜೋಡಿಸಿ ಅದಕ್ಕೆ ಪೂಜೆಯನ್ನು ಮಾಡಿ ಸುವಾಸಿನಿ ಕುಮಾರಿ ಕುಮಾರಿ ಪೂಜೆಯನ್ನು ಮಾಡತಕ್ಕಂತಹ ದಸರಾ ಗೊಂಬೆ ಅಂತಲೇ ಹೇಳ್ತಾರೆ. ಇದು ಒಂದು ಕ್ರಮದಲ್ಲಿ ಇರತಕ್ಕಂಥದ್ದು. ಇನ್ನು ವಿಷಯ ವೇದ ಪಾರಾಯಣವನ್ನು ಮಾಡತಕ್ಕಂಥದ್ದು, ಚತುರ್ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಪಾರಾಯಣವನ್ನು ಮಾಡಬಹುದು ನವರಾತ್ರಿಯಲ್ಲಿ. ಇನ್ನು ರಾಮಾಯಣ ಪಾರಾಯಣಕ್ಕೂ ಕೂಡ, ಏಕೆಂದರೆ ಶ್ರೀ ಶಾ ಶ್ರೀಕೃಷ್ಣ ಲಲಿ ಶ್ಯಾಮಲಾದೇವಿ ಶ್ರೀರಾಮೋ ಲಲಿತಾಂಬಿಕಾ ಅಂತ ಹೇಳಿ ಹೇಳುತ್ತೆ. ಅಂದರೆ ರಾಮಾಯಣ ನೀವು ವಸಂತ ನವರಾತ್ರಿಯಲ್ಲಿ ಕೂಡ ರಾಮಾಯಣ ಪಾರಾಯಣವನ್ನು ಮಾಡ್ತಾರೆ. ಹಾಗೆ ಶನ್ನವರಾತ್ರಿಯಲ್ಲಿಯೂ ಕೂಡ ಈ ಶರದೃತುವಿನ ಶನ್ನವರಾತ್ರಿಯಲ್ಲೂ ಕೂಡ ರಾಮಾಯಣ ಪಾರಾಯಣವನ್ನು ಮಾಡಿ ಆ ಮೂಲಕ ಒಂಬತ್ತು ದಿವಸ ಪಾರಾಯಣ ಮಾಡಿ ವಿಜಯದಶಮಿಯ ದಿವಸ ರಾಮ ಪಟ್ಟಾಭಿಷೇಕವನ್ನು ಮಾಡತಕ್ಕಂತಹ ಕ್ರಮವೂ ಇರುತ್ತೆ. ಇದು ಕೂಡ ಯಾವುದೇ ದೇವರಲ್ಲಿ ನಮಗೆ ಬ್ರಹ್ಮತ್ವವನ್ನು ನಾವು ನೋಡುವುದರಿಂದ ವ್ಯತ್ಯಾಸ ಅನ್ನತಕ್ಕಂಥದ್ದು ಇಲ್ಲ. ಶ್ರೀರಾಮನ ಒಂದೇ, ನಮಗೆ ಲಲಿತಾಂಬಿಕೆಯು ಕೂಡ ಒಂದೇ ಆಗಿರುವುದರಿಂದ ರಾಮಾಯಣ ಪಾರಾಯಣವನ್ನು ಕೂಡ ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಕ್ರಮವೂ ಕೂಡ ಈ ಶನ್ನವರಾತ್ರಿಯಲ್ಲಿ ಇರುತ್ತೆ. ಇನ್ನು ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಮಾಡತಕ್ಕಂಥದ್ದು, ಏಕೋತ್ತರ ವೃದ್ಧಿ ಅಂತ ಹೇಳಿ ಹೇಳ್ತಾರೆ. ಲಕ್ಷ್ಮೀನಾರಾಯಣ ಇರಬಹುದು ಅಥವಾ ಸಪ್ತಶತಿ ಪಾರಾಯಣ, ಅದು ಆಮೇಲೆ ಹೇಳ್ತೀನಿ. ಲಕ್ಷ್ಮೀನಾರಾಯಣ ಹೃದಯನೂ ಕೂಡ ಒಂದೊಂದು ದಿವಸಕ್ಕೂ ಕೂಡ ಒಂದೊಂದರಂತೆ ಹೆಚ್ಚಿಸಿಕೊಂಡು ಹೋಗಿ ಒಂಬತ್ತು ದಿವಸವೂ ಕೂಡ ನಾವು ಅದರ ಒಂದು ಪಾರಾಯಣವನ್ನು ಮಾಡುವುದರಿಂದ ಲಕ್ಷ್ಮಿಯ ಅನುಗ್ರಹ ಅನ್ನತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ ಅನ್ನತಕ್ಕ ಶಾಸ್ತ್ರದಲ್ಲಿದೆ. ಆದ್ದರಿಂದ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಈ ಒಂಬತ್ತು ದಿವಸ ಮಾಡತಕ್ಕಂಥದ್ದಿರುತ್ತೆ. ಜೊತೆಯಲ್ಲಿ ಪೂಜೆ, ಭಜನೆ, ಜಪವನ್ನು ಮಾಡತಕ್ಕಂಥದ್ದಿರ್ಬೋದು. ಇನ್ನು ವಿಶೇಷವಾಗಿ ಉಪವಾಸ, ಉಪವಾಸ ನಮ್ಮ ಸ್ವತಃ ಪ್ರಧಾನಮಂತ್ರಿಗಳೇ ಮಾಡ್ತಾರೆ. ಯಥಾ ರಾಜ ತಥ ತಥಾ ಪ್ರಜಾ ಅಂತ ಹೇಳಿ ಹೇಳ್ತಾರೆ. ಪ್ರಜೆಗಳು ಹಾಗೆ ನಮ್ಮ ರಾಜನಂತೆ ನಾವು ಇರಬೇಕಾಗತ್ತೆ. ಉಪವಾಸಕ್ಕೂ ಕೂಡ ನವರಾತ್ರಿಯಲ್ಲಿ ವಿಶೇಷವಾದಂತಹ ಮಹತ್ವ ಅನ್ನತಕ್ಕಂಥದ್ದಿದೆ. ಆ ಉಪವಾಸದಲ್ಲಿ ಮೂರು ವಿಧ ಇದೆ. ಉಪವಾಸ ಹೇಗೆ ನವರಾತ್ರಿಯಲ್ಲಿ ಮಾಡಬೇಕು ಅಂದರೆ, ಒಂದು ಉಪವಾಸ, ಕಟ್ಟುನಿಟ್ಟು ಉಪವಾಸ ಒಂದು, ಇನ್ನೊಂದು ನಕ್ತ, ಇನ್ನೊಂದು ಏಕಭುಕ್ತ ಅಂತೇಳಿ ಮೂರು ವಿಧವಾಗಿ ಉಪವಾಸವನ್ನು ಮಾಡಿ ಕೊನೆಯದಾಗಿ ಅಂದರೆ ವಿಜಯದಶಮಿ ದಿವಸ ಅಂತ್ಯದಲ್ಲಿ ಪಾರಣೆಯನ್ನು ಮಾಡಬೇಕು ಅನ್ನತಕ್ಕಂಥದ್ದನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಂದರೆ ಉಪವಾಸ ಅಂದರೆ ನಿರಾಹಾರವಾಗಿ ಯಾವುದನ್ನೂ ತೆಗೆದುಕೊಳ್ಳದೆ ಒಂಬತ್ತು ದಿವಸ ಕೇವಲ ದ್ರವ ಪದಾರ್ಥವನ್ನು ತೆಗೆದುಕೊಂಡು ಇರತಕ್ಕಂಥವ್ರದ್ದು ಒಂದು ಕ್ರಮ. ಅದು ಆಗದೇ ಇದ್ದರೆ ಹಾಲು, ಹಣ್ಣು ಈ ರೀತಿಯಾಗಿ ಯಾವುದೋ ಒಂದು ದ್ರವ ಪದಾರ್ಥ, ಹಣ್ಣು, ಹಾಲನ್ನು ತೆಗೆದುಕೊಂಡು ಉಪವಾಸವನ್ನು ಅವರ ಯಥಾಶಕ್ತಿಯಾಗಿ ಮಾಡತಕ್ಕಂಥದ್ದು ಒಂದು ಕ್ರಮ. ಇನ್ನೊಂದು ಏಕಭುಕ್ತ. ಏಕಭುಕ್ತ ಅಂದರೆ ಮಧ್ಯಾಹ್ನದಲ್ಲಿ ಊಟವನ್ನು ಮಾಡಿ ಸಾಯಂಕಾಲದಲ್ಲಿ ಲಘು ಉಪಹಾರವನ್ನು ತೆಗೆದುಕೊಳ್ಳತಕ್ಕಂಥ ಏಕಭುಕ್ತ ಉಪವಾಸ ಅಂತೇಳಿ ಹೇಳ್ತಾರೆ. ಇನ್ನು ನಕ್ತ. ನಕ್ತ ಅಂದರೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಅಥವಾ ತ್ರಿಕಾಲ ಪೂಜೆ ಅನ್ನತಕ್ಕಂಥದ್ದು ನವರಾತ್ರಿಯಲ್ಲಿ ಕೆಲವರು ಮಾಡ್ತಾರೆ. ಆ ಮೂರು ಪೂಜೆಯು ತ್ರಿಕಾಲದ ಪೂಜೆಯ ಮುಗಿದ ನಂತರದಲ್ಲಿ ನಕ್ತ ಅಂದರೆ ರಾತ್ರಿ ಕಾಲದಲ್ಲಿ ಪೂಜೆ ಎಲ್ಲ ಮುಗಿದ ನಂತರ ಭೋಜನ ಅಂದರೆ ಊಟವನ್ನು ಸ್ವೀಕರಿಸ್ತಕ್ಕಂಥದ್ದೇನಿದೆ ಇದಕ್ಕೆ ನಕ್ತ ಅಂತ ಹೇಳಿ ಹೇಳ್ತಾರೆ. ಹೀಗೆ ನವರಾತ್ರಿಯಲ್ಲಿ ಮಾಡತಕ್ಕಂತಹ ಉಪವಾಸದ ಮೂರು ವಿಧವಾದಂತಹ ಬಗೆಗಳು ಅವರವರ ಯಥಾಶಕ್ತಿ ದೈಹಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರು ಇದನ್ನು ಮಾಡಿಕೊಂಡರೆ ಅದು ಕೂಡ ನವರಾತ್ರಿಯಲ್ಲಿ ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ವ್ರತದ ಪೂಜೆಯ ಫಲವನ್ನು ಕೊಡುತ್ತೆ. ಏನು ಮಾಡಲಿಕ್ಕಾಗದೇ ಇದ್ದರೆ ಮಿತ ಆಹಾರವನ್ನು ತೆಗೆದುಕೊಂಡು ಆ ಭಗವಂತನನ್ನು ಅಥವಾ ಆ ಅಮ್ಮನವರನ್ನು ನಾವು ಪ್ರಾರ್ಥನೆಯ ಸ್ತೋತ್ರದ ಮುಖೇನ ಪ್ರತಿನಿತ್ಯವೂ ಕೂಡ ಪಾರಾಯಣವನ್ನು ಲಲಿತಾ ಸಹಸ್ರದ ಸಹಸ್ರನಾಮದ ಮುಖೇನ ಅಥವಾ ಕನಕಧಾರ ಸ್ತೋತ್ರದ ಮುಖೇನ, ದುರ್ಗಾ ಸಪ್ತಶತಿ ಪಾರಾಯಣ ಮಾಡುವ ಮುಖೇನ ಆ ಸ್ತೋತ್ರವನ್ನು ಮಾಡಿದರೆ ಮಾನಸಿಕವಾಗಿ ನವರಾತ್ರಿಯನ್ನು ಮಾಡಿದಷ್ಟೇ ಫಲ ಅನ್ನತಕ್ಕಂಥದ್ದು ಸಿಗುತ್ತೆ, ದೇವಿಯ ಅನುಗ್ರಹವು ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಹೇಳಬಹುದು. ಇನ್ನು ವಿಶೇಷವಾಗಿ ಈ ಶನ್ನವರಾತ್ರಿಯಲ್ಲಿ ಈ ಚಂಡೀ ಪಾರಾಯಣ ಅಥವಾ ಸಪ್ತಶತಿ ಪಾರಾಯಣಕ್ಕೆ ವಿಶೇಷವಾದಂತಹ ಮಹತ್ವ ಅನ್ನತಕ್ಕಂಥದ್ದು ಇದೆ. ಅಂದರೆ ಈ ಒಂಬತ್ತು ದಿವಸ ನವರಾತ್ರಿಯಲ್ಲಿ ಆ ಸಪ್ತಶತಿ ಪಾರಾಯಣ, ಸಪ್ತಶತಿ ಅಂದರೆ ಏಳುನೂರು ಅಂತ, ಏಳುನೂರು ಶ್ಲೋಕ ಶ್ಲೋಕಗಳಿಂದ ಒಳಗೊಂಡಿರತಕ್ಕಂತಹ ಒಂದು ವಿಶೇಷವಾದಂತಹ ಪಾರಾಯಣ ಸ್ತೋತ್ರ ಪಾರಾಯಣ ಯೋಗ್ಯವಾದಂತಹ ಗ್ರಂಥ ಅಂತಂದರೆ ಅದು ದೇವಿ ಮಹಾತ್ಮೆ. ಮಾರ್ಕಂಡೇಯ ಪುರಾಣದಲ್ಲಿ ಅಂತರ್ಗತವಾಗಿರತಕ್ಕಂತಹ ಆಯ್ದ ಶ್ಲೋಕಗಳನ್ನು ಕೊಟ್ಟಿರತಕ್ಕಂತಹ ಏಳ್ನೂರು ಶ್ಲೋಕ ಶ್ಲೋಕಗಳು ಇರತಕ್ಕಂಥದ್ದಕ್ಕೆ ಸಪ್ತಶತಿ ಅಂತೇಳಿ ಹೇಳ್ತಾರೆ. ಇದಕ್ಕೆ ಚಂಡೀ ಪಾರಾಯಣ ಅಥವಾ ಚಂಡೀ ಪಾಠ ಹೀಗೆ ವಿಭಿನ್ನವಾದಂಥ ಹೆಸರಿಂದ ಕರೀತಾರೆ. ಅಂದರೆ ದೇವಿಯ ಒಂದು ಮಹಾತ್ಮೆಯನ್ನು ಸಾರ್ತಕ್ಕಂತಹ ಈ ಸಪ್ತಶತಿ ಪಾರಾಯಣವನ್ನು ಒಂಬತ್ತು ದಿವಸವೂ ಕೂಡ, ಅಂದರೆ ಎಂಟು ದಿವಸವೂ ಮಾಡಿ ಒಂಬತ್ತನೇ ದಿವಸ ಒಂಬತ್ತನೇ ದಿವಸ ಹೋಮವನ್ನು ಹವನವನ್ನು ಆಚರಿಸಿಕೊಳ್ಳತಕ್ಕಂಥದ್ದೇನಿದೆ ಇದು ನವರಾತ್ರಿಯ ಒಂದು ವಿಶೇಷವಾದಂತಹ ಕಲ್ಪ ಅಂತೇಳಿ ಹೇಳ್ಬೋದು. ಅಂದರೆ ಇಲ್ಲೇ ವಿಶೇಷವಾಗಿ ಒಂದು ಉತ್ಕೃಷ್ಟವಾಗಿರತಕ್ಕಂತಹ ಫಲವನ್ನು ಕೊಡುತ್ತೆ. ದೇವಿ ಮಹಾತ್ಮೆಯಲ್ಲಿ ಏನು ಹೇಳ್ತಾರೆ ಅದೆಲ್ಲವನ್ನು ನಾವು ನೋಡೋಣ. ದೇವಿ ಮಹಾತ್ಮೆಯಲ್ಲಿ ಒಂದು ಮೂರು ಏಳು ಹದಿಮೂರು ಅಧ್ಯಾಯಗಳಿದೆ. ಅದರಲ್ಲಿ ಪ್ರಥಮ ಚರಿತ್ರೆ, ಮಧ್ಯಮ ಚರಿತ್ರೆ ಮತ್ತು ಉತ್ತಮ ಚರಿತ್ರೆ ಅನ್ನತಕ್ಕಂಥದ್ದಿರುತ್ತೆ. ಪ್ರಥಮ ಚರಿತ್ರೆ ಹೀಗೆ ನಮ್ಮ ರಾಗ ಅರಿಷಡ್ವರ್ಗಗಳು ಏನಿದೆ ಅದನ್ನು ಪ್ರತಿನಿಧಿಸ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯರಲ್ಲಿಯೂ ಕೂಡ ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯ ಈ ರೀತಿಯಾದಂತಹ ಆರು ಆರು ವಿಧವಾದಂತಹ ಶತ್ರುಗಳು ಇರುತ್ತೆ. ಅಂತಹ ಶತ್ರುಗಳಿಂದಲೇ ಅಂದರೆ ಅರಿಷಡ್ಭಗ ಅರಿಷಡ್ವರ್ಗಗಳಿಂದಲೇ ಪ್ರತಿಯೊಬ್ಬ ಮನುಷ್ಯನು ಕೂಡ ಅವನತಿಯನ್ನು ಹೊಂದತಕ್ಕಂಥ. ಯಾವ